news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ ವೀಕ್ಷಕರೇ, news karnataka one ಚಾನೆಲ್ಗೆ ಸ್ವಾಗತ. ನಾನು ರಚನಾ. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ಶ್ರೀ ಕಾಶಿ ಅನ್ನಪೂರ್ಣೇಶ್ವರಿ ಮಹಾಸಂಸ್ಥಾನ ತಂಗನಹಳ್ಳಿ ಮಠದಲ್ಲಿ ನವರಾತ್ರಿ ವೈಭವಕ್ಕೆ ಸಕಲ ಸಿದ್ಧತೆ. ಸುದ್ದಿ ನಿಮ್ಮ news karnataka ಒನ್ನಲ್ಲಿ ವೀಕ್ಷಿಸಿ. ಸಂಸ್ಥಾಪಕ ಪೀಠಾಧ್ಯಕ್ಷರಾದ ಶ್ರೀ ಪೂಜ್ಯ ತಿಮ್ಮಪ್ಪ ಸ್ವಾಮೀಜಿಗಳ ಕೃಪಾಶೀರ್ವಾದದೊಂದಿಗೆ ಕೊರಟಗೆರೆ ತಾಲೂಕಿನ ಎಲೆರಾಂಪುರ ಗ್ರಾಮ ಪಂಚಾಯಿತಿಯ ತಂಗನಹಳ್ಳಿ ಗ್ರಾಮದ ಶ್ರೀ ಕಾಶಿ ಅನ್ನಪೂರ್ಣೇಶ್ವರಿ ಮಹಾಸಂಸ್ಥಾನದ ಮಠಾಧೀಶರಾದ ಶ್ರೀ ಬಸವ ಮಹಾಲಿಂಗ ಸ್ವಾಮಿಯವರ ನೇತೃತ್ವದಲ್ಲಿ ನಡೆಯಲಿದೆ. ನವರಾತ್ರಿ ವೈಭವದ ಒಂಬತ್ತು ದಿನದಲ್ಲಿ ಒಂದೊಂದು ದಿನವೂ ದೇವಿಗೆ ವಿಶೇಷ ಅಲಂಕಾರದೊಂದಿಗೆ ವಿಶೇಷ ಹೋಮ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಲಿರುವ ಭಕ್ತಾದಿಗಳ ಸಮೂಹ ಕಾರ್ಯಕ್ರಮಕ್ಕೆ ಪ್ರತಿದಿನವೂ ಅತಿ ಹೆಚ್ಚು ಭಕ್ತಾದಿಗಳು ಆಗಮಿಸಿ ನವರಾತ್ರಿ ವೈಭವದ ವಿಶೇಷ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಶ್ರೀ ಬಸವ ಮಹಾಲಿಂಗ ಸ್ವಾಮೀಜಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ವಿಶೇಷವಾಗಿ ಈ ಬಾರಿ ನವರಾತ್ರಿ ವೈಭವದ ಕಾರ್ಯಕ್ರಮದಲ್ಲಿ ಒಂಬತ್ತು ಮಠಗಳ ಮಠಾಧೀಶರು ಆಗಮಿಸಿ ಚಂಡಿಕಾ ಹೋಮ ನೆರವೇರಿಸಲಿದ್ದಾರೆ. ಅದೇ ದಿನದಂದು ಐವತ್ನಾಲ್ಕು ಜನ ಮುತ್ತೈದೆಯರಿಗೆ ಬಾಗಿನ ನೀಡುವ ಕಾರ್ಯಕ್ರಮವನ್ನು ಸ್ವಾಮೀಜಿಯವರು ನೆರವೇರಿಸಲಿದ್ದಾರೆ.
ಮುಂದಿನ ದಿನಗಳಲ್ಲಿ ಒಂಬತ್ತು ದಿನನೂ ಒಂದೊಂದು ನಾಟಕ ಆಡಿಸೋಂಥ ಪ್ಲಾನ್ ಮಾಡಿದ್ದೀವಿ. ಮುಂದಿನ ವರ್ಷ ಮಾಡೋಣ ಅಂತ ಈ ವರ್ಷ ಇಷ್ಟಕ್ಕೆ ಮಾಡ್ಕೊಂಡು
ಐವತ್ನಾಲ್ಕು ಮುತ್ತೈದೆಯರಿಗೆ ಬಾಗಿನ
ಹಾಂ ಐವತ್ನಾಲ್ಕು ಜನ ಮುತ್ತೈದರಿಗೆ ಈ ಸರಿ ಹೊಸದಾಗಿ ಎಂಟು ನೂರ ಎಂಟು ಮಾಡೋಣ ಅಂದ್ಕೊಂಡ್ವಿ. ಇದು ಮೊದಲನೇ ಸರಿ ಆಗಿರೋದ್ರಿಂದ ಐವತ್ನಾಲ್ಕು ಮಾಡೋಣ. ಹೆಚ್ಚಿನದಾಗಿ ಜನ ಆಸಕ್ತಿಯಿಂದ ಬಂದರೆ ನೂರ ಎಂಟು ಮಾಡೋಣ ಅಂತ. ಐವತ್ನಾಲ್ಕು ಜನ ಯಾರಿಗೂ ಹೆಸರು ಮಾಡಿಲ್ಲ, ಯಾರ್ಯಾರು ಭಕ್ತಿಯಿಂದ ಅಭಿಮಾನದಿಂದ ಬರ್ತಾರೆ ಅವರಿಗೆಲ್ಲ ಅರ್ಶಿನ ಕುಂಕುಮ ಬಾಗಿನ ಉಡಕಿ ಎಲ್ಲ ಕೊಟ್ಬಿಟ್ಟು ಸಂಪ್ರದಾಯಕ್ಕೆ ಏನಿದೆ ಅದನ್ನು ಮುಗಿಸ್ಕೊಡೋದು. ಇವರೆಲ್ಲ
ಹೇಳ್ಬಿಡಿ.
ಅವರು ಭೋವಿ ಗುರುಪೀಠ ಚಿತ್ರದುರ್ಗ.
ಹ್ಞೂ ಸ್ವಾಮೀಜಿಯವರು ಕುಂಚಿಟಿಗ ಮಹಾಸಂಸ್ಥಾನ ಹೊಸದುರ್ಗ. ಶ್ರೀ ಯಾದವಾನಂದ ಮಹಾಸ್ವಾಮೀಜಿಯವರು ಯಾದವ ಗುರುಪೀಠ ಚಿತ್ರದುರ್ಗ. ಶ್ರೀ ರೇಣುಕಾನಂದ ಮಹಾಸ್ವಾಮೀಜಿಯವರು ಈಡಿಗರ ಗುರುಪೀಠ ಶಿವಮೊಗ್ಗ, ನಾರಾಯಣ ಗುರುಪೀಠ ಅಂತ ಹಾಕೊಳ್ಳಿ. ಶ್ರೀ ಬಸವ ಮಾಚಿದೇವ ಸ್ವಾಮೀಜಿಯವರು ಮಡಿವಾಳ ಗುರುಪೀಠ ಚಿತ್ರದುರ್ಗ. ಆಮೇಲೆ ನಮ್ಮ ತಗ್ಗಿಹಳ್ಳಿ ಶ್ರೀಗಳು ಬರ್ತಾರೆ ಅವರೊಬ್ಬರು, ಮತ್ತು ಶಶಿಶೇಖರ ಸ್ವಾಮೀಜಿ ಅಂತ ಒಬ್ಬರು ಬರ್ತಾರೆ, ಅವರು ಮೇಟಿಕುರ್ಕೆ. ಇಷ್ಟು ಜನ ಸ್ವಾಮೀಜಿಯವರು ಬರ್ತಾರೆ. ಇದರಲ್ಲಿ ಒಂದು ನಾಲ್ಕೈದು ಜನ ಜಾಸ್ತಿ ಆಗ್ಬೋದು. ಯಾರು ಟೈಮ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಟೈಮ್ ಸಿಕ್ಕರೆ ಅವ್ರು ನೆಕ್ಸ್ಟ್ ನಿಮಗೆ ಯಾರ್ಯಾರು ಬರ್ತಾರೆ. ಮೊಟ್ಟ ಮೊದಲನೇ ಬಾರಿಗೆ ಬಂದಿದ್ದೀರಾ, ನಿಮಗೆಲ್ಲರಿಗೂ ಧನ್ಯವಾದಗಳು. ಮುಂದಿನ ತಿಂಗಳು ಅಕ್ಟೋಬರಲ್ಲಿ ನವರಾತ್ರಿ ಹಬ್ಬ ಮಾಡ್ತಾ ಇದ್ದೀವಿ ಶ್ರೀಮಠದಲ್ಲಿ. ದೇವಸ್ಥಾನ ಉದ್ಘಾಟನೆ ಆಗಿ ಒಂದು ವರ್ಷ ಆಯಿತು, ಶ್ರೀ ಕಾಶಿ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಅಂತೇಳಿ. ಅಮ್ಮನವ್ರದ್ದು ಹೋದ ವರ್ಷನೂ ನವರಾತ್ರಿ ಚೆನ್ನಾಗಿ ಮಾಡಿದ್ವಿ. ಈ ವರ್ಷ ಇನ್ನೂ ಒಂದು ಸ್ವಲ್ಪ ಸಾರ್ವಜನಿಕರಿಗೆ ತಿಳಿಯಪಡಿಸಿ ಅವರಿಗೆ ಅನುಕೂಲ ಆಗಿ ಅವರ ಕಷ್ಟ ಕಾರ್ಪಣ್ಯಗಳೆಲ್ಲ ಕ್ಲಿಯರ್ ಆಗಲಿ ಅಂಥೇಳಿ ಈ ರೀತಿ ಚೆನ್ನಾಗಿ ಮಾಡಬೇಕು ಅಂತೇಳಿ ನಿಮ್ಮನ್ನೆಲ್ಲ ಕರೆಸಿ ಅವರಿಗೆ ತಲುಪಿಸುವಂಥ ವಿಷಯವನ್ನು ಮಾಡಿದ್ದೀವಿ. ಹಾಗಾಗಿ ಈ ಸರಿ ಒಂಬತ್ತು ದಿನನೂ ಇನ್ನೂ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ಬರ್ತಾ ಇದ್ದಾರೆ. ಪ್ರತಿದಿನ ಒಬ್ಬೊಬ್ಬರು ಪೂಜೆ, ಹೋಮ, ದಾಸೋಹನ ಹಮ್ಮಿಕೊಂಡಿದ್ದಾರೆ. ಕೊನೆಯ ದಿನ ಅಂದರೆ ಹನ್ನೊಂದನೇ ತಾರೀಕು ಒಂಬ ಮೂರರಿಂದ ಹನ್ನೊಂದರ ತನಕ ಕಾರ್ಯಕ್ರಮ ಇರ್ತದೆ. ಹನ್ನೊಂದನೇ ತಾರೀಕು ಒಂಬತ್ತರಿಂದ ಹನ್ನೊಂದು ಗಂಟೆ ಒಳಗೆ ಚಂಡಿಕಾ ಹೋಮ ಇದೆ. ಚಂಡಿಕಾ ಹೋಮ ಪೂರ್ಣಾಹುತಿಯನ್ನು ಮಾಡಿ ನವರಾತ್ರಿಯನ್ನು ಸಮಾಪ್ತಿ ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮಕ್ಕೆ ನಾಡಿನ ಪೂಜ್ಯ ಸ್ವಾಮೀಜಿಯವರು ಒಂದು ಎಂಟು ಜನ ಬರ್ತಾ ಇದ್ದಾರೆ. ಹಾಗೂ ಕೇಂದ್ರ ಸಚಿವರಾದಂಥ ಸೋಮಣ್ಣ ಅವರು ಬರ್ತೀವಿ ಅಂತೇಳಿ ಹೇಳಿದ್ದಾರೆ, ಆಗ ಅವರು ಬರ್ತಾ ಇದ್ದಾರೆ. ಇನ್ನು ಸ್ಥಳೀಯ ಶಾಸಕರು ಹಾಗೂ ನಮ್ಮ ಹೆಮ್ಮೆಯ ಎಮ್ ಎಲ್ ಎ ಅವರು ಕೇಳಿದ್ವಿ, ಅವರೇನೋ ಮೈಸೂರಲ್ಲಿ ಅವತ್ತು ನಾನು ಇರಬೇಕಾಗುತ್ತದೆ, ನೋಡ್ತೇನೆ, ಅದೇನಾದರೂ ಇದ್ದರೆ ಖಂಡಿತ ಬರ್ತೀನಿ ಅಂತ ಹೇಳಿದರೆ ಒಂಬತ್ತು ದಿನದಲ್ಲಿ ಯಾವತ್ತಾದರೂ ಒಂದಿನ ಬಂದು ಹೋಗ್ತೀವಿ ಅಂತ ಹೇಳಿದ್ದಾರೆ. ಇಷ್ಟು ಕಾರ್ಯಕ್ರಮ. ಇನ್ನು ಅವತ್ತಿನ ದಿನ ಎಲ್ಲ ಭಕ್ತಾದಿಗಳು, ನಾಡಿನ ಗಣ್ಯರು ಇರ್ತಾರೆ, ನೀವೆಲ್ಲರೂ ಇರ್ತೀರ, ಆಸಕ್ತ ಜನರು ಇರ್ತಾರೆ, ಸಾರ್ವಜನಿಕರು ಇರ್ತಾರೆ. ಪೂರ್ಣಾಹುತಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸ್ಕೊಳ್ಳಿಕ್ಕೆ ನಿಮ್ಮ ಕಡೆಯಿಂದ ಒಂದಿಷ್ಟು ನನಗೆ ಸಹಕಾರ ಬೇಕಾಗಿದೆ. ಹಾಗಾಗಿ ಈ ಮೂಲಕವಾಗಿ ನೀವು ಇದನ್ನು ಜನತೆಗೆ ಮುಟ್ಟಿಸ್ತೀರಾ ಅಂತೇಳಿ ನಾನು ಭಾವಿಸಿದ್ದೀನಿ. ಎಲ್ಲರಿಗೂ ಧನ್ಯವಾದ. ಎಲ್ಲ ಅಲಂಕಾರಗಳಿರ್ತದೆ, ನಾವು ದುರ್ಗೆಯದ್ದು ಇರ್ತದೆ. ಒಂದೊಂದು ದಿನ ಒಂದೊಂದು ರೀತಿಯಾದ ನಾವು ನವಗ್ರಹಗಳನ್ನು ನಾವು ರೀತಿ ದುರ್ಗೆಯನ್ನು ಪೂಜೆ ಮಾಡಿ ಅಭಿಷೇಕ ಮಾಡಿ ಹೋಮ ಮಾಡಿಸ್ತೀವಿ. ಈಗ ಯಾರು ಭಕ್ತರು ಒಪ್ಕೊಂಡಿರ್ತಾರೆ ಅವರಿಂದಲೂ ಕೂಡ ಅಮ್ಮ ಉತ್ಸವ ಮೂರ್ತಿದು ಅಭಿಷೇಕ ಮಾಡಿಬಿಟ್ಟು ಮತ್ತು ಅವ್ರಿಗೊಂದು ಗಣಹೋಮನೋ ಅಥವಾ ನವಗ್ರಹ ಹೋಮ ಯಾವುದಾದ್ರೂ ಅವರು ಅನುಕೂಲ ಆಗೋಂಥದ್ದು, ಅವರಿಗೆ ಮನಸ್ಸಿಗೆ ನೆಮ್ಮದಿ ಆಗುವಂಥದ್ದು ಸಣ್ಣದೊಂದು ಹೋಮ ಮಾಡಿಸ್ಬಿಟ್ಟು ಅವರಿಗೆ ಪೂಜಾ ಪ್ರಸಾದ ಮಾಡಿಸಿ ಕಳಿಸ್ಕೊಡೋಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇನ್ನು ಹೆಚ್ಚಿನದಾಗಿ ಇನ್ನೂ ಎಲ್ಲೂ ಪ್ರಚಾರ ಮಾಡಿಲ್ಲ. ಈ ವರ್ಷ ಇದೇ ಫಸ್ಟು. ಇನ್ನು ತುಮಕೂರು ಭಾಗ, ಬೆಂಗಳೂರು, ಚಿತ್ರದುರ್ಗ ಆ ಕಡೆನೂ ಸ್ಪ್ರೆಡ್ ಮಾಡಿಲ್ಲ.
ಈ ಸುತ್ತಮುತ್ತಲ ಭಾಗ ಏನಿದೆ ಇದಕ್ಕೆ ಮಾಡ್ಕೊಂಡು ಆಮೇಲೆ ಹೊರಗಡೆ ಕೈ ಹಾಕೋಣ ಅಂತ ಮಾಡಿ ಒಂಬತ್ತು ದಿನ ಒಂಬತ್ತು ಜನ ಭಕ್ತರನ್ನು ಸೆಲೆಕ್ಟ್ ಆಗಿದ್ದಾರೆ.
ಪ್ರ
ಬರ್ತಾರೆ.
ಪ್ರತಿನಿತ್ಯವೂ ಒಂದೊಂದು ವಿಶೇಷ ಅಲಂಕಾರ.
ವಿಶೇಷ ಅಲಂಕಾರ, ಪ್ರತಿನಿತ್ಯ ವಿಶೇಷ ಅಲಂಕಾರ ಇರ್ತದೆ.
ಪ್ರತಿ ಸಲ ಪ್ರಸಾದ ವಿನಿಯೋಗ ಸಹ ಇರುತ್ತೆ.
ಇರ್ತದೆ, ಪ್ರತಿದಿನನೂ ಇರ್ತದೆ, ಮೂರು ಟೈಮು ಇರ್ತದೆ. ಅವ್ರು ಯಾರು ಬಂದಿರ್ತಾರೆ ಭಕ್ತರು, ಅವ್ರು ಪ್ರಸಾದ ಮಾಡ್ಕೊಂಡು ಉತ್ಸವ ಮೂರ್ತಿಗೆ ಅಭಿಷೇಕ, ಮತ್ತೊಂದು ಸಣ್ಣ ಬ್ರೇಕ್ ಸಿಗುತ್ತೆ, ಒಂದು ಕಾಫಿನ ಹಾಲು ತಗೊಂತಾರೆ. ಮತ್ತೆ ಹೋಮ ಹೋಮ ಮುಗಿದ ತಕ್ಷಣನೇ ಮತ್ತೊಂದು ಅರ್ಧ ಗಂಟೆ ಬ್ರೇಕ್ ತಗೊಂಡು ದಾಸೋಹ ಇರ್ತದೆ, ಪ್ರಸಾದ ಪ್ರಸಾದ ಮುಗಿಸ್ಕೊಂಡು ಹೊರಡ್ತಾರೆ. ಬೆಳಿಗ್ಗೆ ಬರೋರಿಗೆ ಬೆಳಿಗ್ಗೆ ಅನುಕೂಲ ಇದೆ. ಇಲ್ಲ ನಾವು ಬೆಳಿಗ್ಗೆ ಪೂಜೆಗೆ ಬರೋಕ್ಕಾಗಲ್ಲ ಅಂದ್ರೆ ಸಂಜೆನೂ ಮಹಾಮಂಗಳಾರತಿ ಇರುತ್ತೆ, ಏಳರಿಂದ ಎಂಟೂವರೆ ಒಳಗೆ ಅವ್ರು ಮಹಾಮಂಗಳಾರತಿ ಮುಗಿಸ್ಕೊಂಡು. ಕೊನೆಯ ದಿನ ಹನ್ನೊಂದನೇ ತಾರೀಕು ಕೊನೆಯ ದಿನ ಸಂಜೆ ಈ ಕಲಾವಿದರೆಲ್ಲ ಸೇರಿ ಒಂದು ಸುಗಮ ಸಂಗೀತ ಅಂತ ಮಾಡ್ಕೊಂತಿದ್ದಾರೆ. ಅದು ನಿನ್ನೆ ಫಿಕ್ಸ್ ಆಗಿದೆ. ಹಾಗಾಗಿ ಅವರಿಗೆ ಬಿಟ್ಟು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.